Hi all, ಹೇಗಿದ್ದೀರಾ ಎಲ್ಲರೂ? Welcome back to my channel, welcome back to another recipe. ಇವತ್ತಿನ ಈ ಒಂದು cake recipe ತುಂಬಾ ಸಿಂಪಲ್ಲಾಗಿ ನಾನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೇನೆ. ಆದರೂ ಕೂಡ ಪೇಸ್ಟ್ರಿ ಅನ್ನುವಂಥದ್ದು ತುಂಬಾ ಕಾಂಪ್ಲಿಕೇಟೆಡ್ ಆಗಿರುವಂತಹ ಕೇಕ್. ಸೊ ನಾನಿಲ್ಲಿ ಇವತ್ತು ಸಿಂಪಲ್ಲಾಗಿ ಒಂದು ವೈಟ್ ಫಾರೆಸ್ಟ್ ಅಥವಾ ವೆನಿಲ್ಲಾ ಆ ರೀತಿ ಒಂದು ಕೇಕನ್ನು ತೋರಿಸ್ತಾ ಇದ್ದೇನೆ. ಇಲ್ಲಿ ನಾನು ಫಸ್ಟಿಗೆ ಅವನನ್ನು ಸೆಟ್ ಮಾಡಿ ಇಟ್ಟಿದ್ದೇನೆ ಪ್ರೀ ಹೀಟಿಗೆ. ಒನ್ ಏಯ್ಟಿ ಡಿಗ್ರಿಯಲ್ಲಿ ಬಾಟಮ್ ರಾಡ್ ಹೀಟ್ ಆಗುವ ಹಾಗೆ ಟೆನ್ ಮಿನಿಟ್ಸಿಗೆ ಇಟ್ಟಿದ್ದೇನೆ. ನೀವು ಗ್ಯಾಸಲ್ಲಿ ಮಾಡೋದಾದರೆ ನಾನಿಲ್ಲಿ ಒಂದು ಲಿಂಕನ್ನು ಕೊಟ್ಟಿರ್ತೇನೆ, ಅದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಆ ವಿಡಿಯೋದಲ್ಲಿ ಯಾವ ರೀತಿಯಲ್ಲಿ ಗ್ಯಾಸಲ್ಲಿ ಮಾಡೋದು ಅಂತ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ನಾನಿಲ್ಲಿ ಹಾಫ್ ಕೆ ಜಿಯ ಒಂದು ಅಳತೆಯಿಂದ ಕೇಕನ್ನು ಮಾಡ್ತಾ ಇರೋದ್ರಿಂದ ಹಾಫ್ ಕಪ್ಪನ್ನು ತಗೊಂಡಿದ್ದೇನೆ. ಕೇಕಲ್ಲಿ first of all measuring cups ತುಂಬಾ ಇಂಪಾರ್ಟೆಂಟ್, ಅದರ ಅದಿಲ್ಲದೆ ಯಾವುದು ಕೂಡ ನಡೆಯೋದಿಲ್ಲ. ಸೊ ನಾನಿಲ್ಲಿ ಅರ್ಧ ಕಪ್ಪಷ್ಟು ಮೈದಾವನ್ನು ತಗೊಂಡಿದ್ದೇನೆ. ನಾನು ಯಾವ ರೀತಿಯಲ್ಲಿ ತಗೊಂಡೆ ಅದೇ ರೀತಿಯಲ್ಲಿ ತಗೊಳ್ಳಿ ನೀವು. ನಾನಿಲ್ಲಿ ನಾರ್ಮಲ್ ಒಂದು ಸ್ಪೂನಲ್ಲಿ ಕೂಡ ಮೈದಾವನ್ನು ಅಳತೆ ಮಾಡಿ ನಿಮಗೆ ತೋರಿಸ್ತೇನೆ. ಈ ಒಂದು ಟೀ ಸ್ಪೂನಲ್ಲಿ ನಾನು ಅಂದರೆ ಕರೆಕ್ಟಾಗಿ ಆ ಟೀ ಸ್ಪೂನಲ್ಲಿ ಎಷ್ಟು ಫಿಟ್ ಆಗ್ತದೆ ಅಷ್ಟು ಮೈದಾವನ್ನು ಫಿಟ್ ಮಾಡಿ ತಗೊಂಡಾಗ ಎಂಟು ಟೀ ಸ್ಪೂನಷ್ಟು ಮೈದಾ ಇದರಲ್ಲಿ ಹಿಡಿದಿದೆ. ಇದು ಹಾಫ್ ಕಪ್. ಸೊ ಇದೇ ಕಪ್ನಲ್ಲಿ ನಾವು ನೆಕ್ಸ್ಟ್ ಸಕ್ಕರೆಯನ್ನು ಕೂಡ ಅಳತೆ ಮಾಡಬೇಕು. ಹಾಗಾಗಿ ನಾನಿಲ್ಲಿ ಸಕ್ಕರೆ ಗ್ರೈಂಡ್ ಮಾಡಿ ಪುಡಿ ಮಾಡಿ ಇಟ್ಟಂತಹ ಸಕ್ಕರೆ, ಐಸ್ ಐಸಿಂಗ್ ಶುಗರ್ ಅಂತ ಕೂಡ ಹೇಳ್ತಾರೆ. ಆ ಐಸಿಂಗ್ ಶುಗರ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಸಕ್ಕರೆ ಪುಡಿಯನ್ನು ಅದೇ ರೀತಿಯಲ್ಲಿ ಲೆವೆಲ್ ಮಾಡಿ ಸೈಡಿಗೆ ಇಟ್ಕೊಂಡಿದ್ದೇನೆ. ಫಸ್ಟಿಗೆ ನಾವಿಲ್ಲಿ ಡ್ರೈ ಇಂಗ್ರೀಡಿಯೆಂಟ್ಸನ್ನು ಮಿಕ್ಸ್ ಮಾಡ್ತಾ ಇರುವಂಥದ್ದು. ಡ್ರೈ ಇಂಗ್ರೀಡಿಯೆಂಟ್ಸಲ್ಲಿ ಬರುವಂಥದ್ದು ಮೈದಾ. ಅದರ ನೆಕ್ಸ್ಟ್ ನಾನಿಲ್ಲಿ ಹಾಕ್ತಾ ಇರುವಂಥದ್ದು ಬೇಕಿಂಗ್ ಪೌಡರ್. ನನ್ನ ಇಲ್ಲಿ ಸ್ಪೂನೆಲ್ಲ ಸಿಯಾನ್ ಹೊತ್ಕೊಂಡು ಹೋಗಿದ್ದಾನೆ, ನನಗೆ ಇಲ್ಲಿ ಸ್ಪೂನೇ ಕಾಣಿಸ್ತಾ ಇಲ್ಲ. ಹಾಫ್ ಟೀ ಸ್ಪೂನ್ ಬೇಕಿತ್ತು ನನಗೆ, ಹಾಫ್ ಟೀ ಸ್ಪೂನ್ ಸಿಗಲಿಲ್ಲ. ನಾನಿಲ್ಲಿ ಒನ್ ಟೀ ಸ್ಪೂನನ್ನು ತಗೊಂಡಿದ್ದೇನೆ. ಒನ್ ಟೀ ಸ್ಪೂನಿನ ಅರ್ಧದಷ್ಟು ನಾನು ನನಗೆ ಈಗ ಹೀಗೇನೆ ಹಾಕಿ ಹಾಕಿ ಅಂದಾಜಿದೆ. ಹತ್ರ ಹತ್ರ ನಾನೀಗ ಒಂದು ಸಾವಿರದ ನಾನ್ನೂರು ಪ್ಲಸ್ ಕೇಕ್ಸನ್ನು ಮಾಡಿದ್ದೇನೆ. ಮೇ ಬಿ ಒಂದು ಸಾವಿರದ ಐನೂರೇ ಆಗಿದೆ ಕಾಣ್ತದೆ. ಸೊ ಅಷ್ಟು ಕೇಕ್ಸನ್ನು ಮಾಡಿದ್ದೇನೆ. ಒಂದೂವರೆ ಸಾವಿರದಷ್ಟು ಕೇಕನ್ನು ನಾನು ಆಲ್ರೆಡಿ ಮಾಡಿ ಸೇಲ್ ಮಾಡಿದ್ದೇನೆ. ಹಾಗಾಗಿ ನನಗೆ ಇದು ನಾರ್ಮಲ್ ಆಗಿಬಿಟ್ಟಿದೆ. ನೀವು ನೋಡಿದ್ರಲ್ಲ, ಟೀ ಸ್ಪೂನಲ್ಲಿ ನಾನು ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರನ್ನು ಹಾಕಿಕೊಟ್ಟಿದ್ದೇನೆ. ಬೇಕಿಂಗ್ ಪೌಡರ್ ಬೇರೆ, ಬೇಕಿಂಗ್ ಸೋಡಾ ಬೇರೆ. ಬೇಕಿಂಗ್ ಸೋಡಾ ನಾವು ಬೇಕಿಂಗ್ ಪೌಡರ್ ಎಷ್ಟು ತಗೊಂಡಿರ್ತೇವೆ ಅದರ ಕಾ ಅರ್ಧ ಭಾಗದಷ್ಟು ಕರೆಕ್ಟಾಗಿ. ಇಲ್ಲಿ ನಾನು ಕಾಲು ಟೀ ಸ್ಪೂನ್ ಹಾಕ್ಕೊಂಡಿದ್ದೇನೆ. ಬೇಕಿಂಗ್ ಸೋಡಾ ನೋಡಿ, ಈ ರೀತಿಯಲ್ಲಿ ಒಂದು ಚಿಟಿಕೆ ಹಿಡಿಯುವಾಗ ಒಂದು ಚಿಟಿಕೆಯಷ್ಟು ಹಾಕಿದರೆ ಸಾಕು ಸೋಡಾ ಪೌಡರ್. ಅದಾದ ನಂತರ ನಾನಿಲ್ಲಿ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಕೂಡ ಹಾಕಿಕೊಡ್ತಾ ಇದ್ದೇನೆ. ಇದು ಆಪ್ಷನಲ್, ಬೇಕಾದವರು ಹಾಕ್ಬೋದು. ಈ ರೀತಿ ಹಾಕಿದ ನಂತರ ಈ ಡ್ರೈ ಇಂಗ್ರೀಡಿಯೆಂಟ್ಸನ್ನೆಲ್ಲ ಈ ರೀತಿ ಒಂದು ಜಲಿಸಿಕೊಂಡು ಈ ರೀತಿಯಲ್ಲಿ ಮಿಕ್ಸ್ ಮಾಡಿ ತಗೊಳ್ಬೇಕು. ಆ ಇಂಗ್ರೀಡಿಯೆಂಟ್ಸ್ ಎಲ್ಲದೂ ಕೂಡ ಮಿಕ್ಸ್ ಆಗಬೇಕು. ಸೊ ನಾನು ಆಲ್ರೆಡಿ ಒಂದು ಲಿಂಕ್ ಹಾಕಿದ್ದೇನೆ ಅಂತ ಹೇಳಿದ್ದೆಲ್ಲ, ಆ ಲಿಂಕಲ್ಲಿ ನಿಮಗೆ ಸಿಂಪಲ್ಲಾಗಿ ಮಿಕ್ಸಿಯಲ್ಲಿ ಯಾವ ರೀತಿಯಲ್ಲಿ ಕೇಕ್ ಮಾಡೋದು ಅನ್ನೋಂಥ ವಿಡಿಯೋನ ಅಪ್ಲೋಡ್ ಮಾಡಿದ್ದೇನೆ. ಅದನ್ನು ಕೂಡ ನೋಡಿ ನೀವು ಸೇಮ್ ಮೆಥಡನ್ನು ಫಾಲೋ ಮಾಡ್ಕೊಳ್ಬೋದು. ಈಗ ಇದನ್ನು ಸೈಡಿಗೆ ಇಟ್ಕೊಳ್ಳುವ. ಮತ್ತು ನೆಕ್ಸ್ಟ್ ನಮಗೆ ಬೇಕಾಗುವಂಥದ್ದು ಅಂತ ಹೇಳಿದರೆ ಕೇಕ್ ಟಿನ್. ಇಲ್ಲಿ ನಾನು ನನ್ನ ಹತ್ರ ಎಲ್ಲ ಸೈಜಿದು ಕೇಕ್ ಟಿನ್ಸ್ ಇದೆ. ಇಲ್ಲಿ ನಾನು ಸಿಕ್ಸ್ ಇಂಚಿನ ಅಲ್ಯೂಮಿನಿಯಂ ಬೇಕಿಂಗ್ ಟ್ರೇನ ತಗೊಂಡಿದ್ದೇನೆ. ನೀವು ಯಾವುದೇ ಸ್ಟೀಲ್ ಪಾತ್ರೆಯೂ ಕೂಡ ಯೂಸ್ ಮಾಡ್ಕೊಳ್ಬೋದು.
ಇಲ್ಲಿ ನಾನು ಬಟರ್ ಪೇಪರನ್ನು ಕಟ್ ಮಾಡ್ತಾ ಇದ್ದೇನೆ. ಬಟರ್ ಪೇಪರನ್ನು ಹೀಗೆ ಪಾತ್ರೆಯನ್ನು ಕೌಚಿ ಹಿಡಿದು ಅರ್ಧದಿಂದ ಅಳತೆ ತೆಗೆದ್ರೆ ಈಸಿ ಆಗ್ತದೆ ಕಟ್ ಮಾಡಲಿಕ್ಕೆ. ನನಗೆ ಈಗ ತುಂಬಾ ಪ್ರಾಕ್ಟೀಸ್ ಆಗಿರೋದ್ರಿಂದ ನಾನು ಹೀಗೆ ಸಹ ಕಟ್ ಮಾಡ್ತೇನೆ, ನಿಮಗೆ ಜಸ್ಟ್ ತೋರಿಸಲಿಕ್ಕೆ ಅಂತ ಹೇಳಿ ನಾನೀಗ ಕಟ್ ಮಾಡಿರುವಂಥದ್ದು. ಅದರ ನಂತರ ಸ್ವಲ್ಪ ಆಯಿಲ್, ಇದು ತೆಂಗಿನೆಣ್ಣೆ ಎಲ್ಲ ಹಾಕಲಿಕ್ಕಿಲ್ಲ, ಇದಕ್ಕೆ ರಿಫೈನ್ಡ್ ಆಯಿಲೇ ಹಾಕಲಿಕ್ಕೆ. ಅದನ್ನು ಹಾಕಿ ಗ್ರೀಸ್ ಮಾಡಿಕೊಟ್ಟು ಬಟರ್ ಪೇಪರನ್ನು ಕೂಡ ಇಟ್ಟುಕೊಟ್ಟಿದ್ದೇನೆ. ನೆಕ್ಸ್ಟ್ ಇಲ್ಲಿ ಒಂದು ಡ್ರೈ ಆಗಿರುವಂತಹ ಬೌಲ್. ಕೇಕಿಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ರೂಮ್ ಟೆಂಪ್ರೇಚರಲ್ಲಿ ಇರಬೇಕು ಮತ್ತು ಡ್ರೈ ಆಗಿರಬೇಕು. ಸೊ ಡ್ರೈ ಬೌಲಿಗೆ ನಾನಿಲ್ಲಿ ದೊಡ್ಡ ದೊಡ್ಡ ಎರಡು ಮೊಟ್ಟೆ, ಚಿಕ್ಕ ಚಿಕ್ಕ ಮೊಟ್ಟೆ ತಗೊಳ್ಳಿಕ್ಕಿಲ್ಲ, ಈ ಅಂಗನವಾಡಿಯಲ್ಲೆಲ್ಲ ಸಿಗ್ತದಲ್ಲ ಅಂಥದ್ದೆಲ್ಲ ತಗೊಳ್ಳಿಕ್ಕಿಲ್ಲ. ದೊಡ್ಡ ದೊಡ್ಡ ಮೊಟ್ಟೆ ಎರಡು ಮೊಟ್ಟೆಯನ್ನು ಹೊಡೆದು ಹಾಕ್ಕೊಂಡಿದ್ದೇನೆ. ನೆಕ್ಸ್ಟ್ ನಾನಿಲ್ಲಿ ವೆನಿಲಾ ಎಸೆನ್ಸನ್ನು ಯೂಸ್ ಮಾಡ್ತಾ ಇದ್ದೇನೆ. ಇದು ತುಂಬಾ ಇಂಪಾರ್ಟೆಂಟ್, ಇಲ್ಲಾಂದರೆ ನಿಮಗೆ ಆಮ್ಲೆಟ್ ಕೇಕ್ ತಿಂದ ಹಾಗೆ ಆಗ್ತದೆ. ಸೊ ವೆನಿಲಾ ಎಸೆನ್ಸ್ ಅರ್ಧ ಟೀ ಸ್ಪೂನ್, ಆಗ ತಗೊಂಡಂಥ ಟೀ ಸ್ಪೂನ್ ಇದೆಯಲ್ಲ ಅದರಲ್ಲಿ ಅರ್ಧ ಟೀ ಸ್ಪೂನಷ್ಟು ಹಾಕಿಕೊಟ್ಟಿದ್ದೇನೆ. ಇದಾದ ನಂತರ ಇಲ್ಲಿ ನಾನು ಬೀಟರನ್ನು ಯೂಸ್ ಮಾಡ್ತಾ ಇದ್ದೇನೆ. ನೀವು ಬೇ ಬೇಕಿಂಗ್ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂತಿದ್ರೆ ಬೀಟರನ್ನೇ ತಗೊಳ್ಬೇಕು, ಇಲ್ಲಾಂದರೆ ಕೆಲಸ ಆಗೋದಿಲ್ಲ. ಬೀಟರ್ ಇಲ್ಲದೆ ಇರುವವರು ವಿಸ್ಕಲ್ಲಿ ಕೂಡ ಮಾಡ್ಬೋದು, ಬಟ್ ತುಂಬಾ ಟೈಮ್ ಕನ್ಸ್ಯೂಮಿಂಗ್ ಮತ್ತು ತುಂಬ ಸುಸ್ತಾಗಿ ಹೋಗ್ತದೆ. ಒಮ್ಮೆ ನೀವು ಆ ರೀತಿ ಕೇಕ್ ಮಾಡಿದರೆ ಮತ್ತೆ ಪುನಃ ಕೇಕ್ ಮಾಡೋದೇ ಬೇಡ ಅಂತ ಹೇಳಿ ನಿಮ್ಮ ಮನಸ್ಸಿಗೆ ಬಂದು ಬಿಡ್ತದೆ. ಬೇಕಿಂಗ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋರಿದ್ದರೆ ಈ ರೀತಿಯ ಬೀಟರ್ ಮತ್ತು ಮುಂದೆ ಹೇಳ್ತೇನೆ ನಾನು, ಅದನ್ನೆಲ್ಲ ನೀವು ತೆಗೆದು ಇಟ್ಕೊಳ್ಳೇಬೇಕು. ಸೊ ನಾನಿಲ್ಲಿ ಲೋ ಲೋ ಸ್ಪೀಡಿಂದ ಹೈ ಸ್ಪೀಡಿಗೆ ಸ್ಪೀಡನ್ನು ಇಟ್ಕೊಂಡು ಬೇಕ್ ಬೀಟ್ ಮಾಡಿ ತೆಕ್ಕೊಳ್ತಾ ಇದ್ದೇನೆ ಮೊಟ್ಟೆಯನ್ನು. ಈಗ ನಾನು ಆಗ ತೆಗೆದಿಟ್ಕೊಂಡಂತಹ ಶುಗರ್ ಪೌಡರ್ ಏನಿದೆ ಅದನ್ನು ಹಾಕಿಕೊಟ್ಟಿದ್ದೇನೆ. ನಾನು ಒಮ್ಮೆಲೆ ಹಾಕಿದ್ದೇನೆ, ಯಾಕೆಂದರೆ ನನಗೆ ಪ್ರಾಕ್ಟೀಸ್ ಇದೆ ಆಲ್ರೆಡಿ, ನಾನು ಹೇಳಿದೆ. ಸೊ ನನಗೆ ತುಂಬ ಪ್ರಾಕ್ಟೀಸ್ ಇರೋದ್ರಿಂದ ನಾನು ಒಮ್ಮೆಲೆ ಹಾಕಿದ್ದೇನೆ. ನೀವು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕಿ ಬೀಟ್ ಮಾಡ್ಕೊಳ್ಬೇಕು. ಮೊಟ್ಟೆಯನ್ನು ಎಷ್ಟುವರೆಗೆ ಬೀಟ್ ಮಾಡಬೇಕು ಅಂತ ಹೇಳಿದರೆ, ಎಲ್ಲೋ ಇದ್ದ ಮೊಟ್ಟೆ ನಿಮಗೆ ವೈಟಾಗಿ ಕಂಪ್ಲೀಟ್ಲಿ ವೈಟಾಗಿ ಟರ್ನ್ ಆಗಿ ಸಿಗ್ತದೆ, ಅಲ್ಲಿಯವರೆಗೆ ಸಹ ಬೀಟ್ ಮಾಡಬೇಕು. ಈ ಬೀಟ್ ಮಾಡೋದು ಅಂತ ಹೇಳಿದರೆ ತುಂಬಾ ಟ್ರಿಕ್ಕಿ ಇದು, ಪ್ರಾಕ್ಟೀಸ್ ಇಲ್ಲದೆ ಇದು ಆಗೋದಿಲ್ಲ. ಯಾಕೆಂದರೆ ಎಷ್ಟು ಸಲ ನನಗೆ ಒಂದು ನೂರು ಕೇಕ್ ಮಾಡೋ ತನಕ ಕೂಡ ಎಷ್ಟೋ ಸಲ ಕೇಕ್ ಫೇಲ್ ಆಗಿದೆ. ಹಾಗಾಗಿ ತುಂಬ ಪ್ರಾಕ್ಟೀಸ್ ಬೇಕು. ನೋಡಿ, ಈ ರೀತಿಯಲ್ಲಿ ವೈಟಾಗಿ ಟರ್ನ್ ಆಗ್ತದೆ. ಸೊ ಆ ಟೈಮ್ನಲ್ಲಿ ನಾವು ಹೆಚ್ಚಾಗಿ ಇನ್ನು ಬೀಟ್ ಮಾಡಲಿಕ್ಕೆ ಹೋಗಬಾರ್ದು. ಹೆಚ್ಚು ಬೀಟ್ ಮಾಡಿದರೆ ಬಬಲ್ಸ್ ಬಂದು ನೀರಾಗಿ ಹೋಗ್ತದೆ, ಅಂಡರ್ ಬೀಟ್ ಆದರೂ ಕೂಡ ಆಗೋದಿಲ್ಲ. ಸೊ ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ, ರಿಬ್ಬನ್ ರೀತಿಯಲ್ಲಿ ಇಳಿತಾ ಇರ್ತದೆ. ಸೊ ಅದು ribbon consistency, correct consistency. So ನಾನಿಲ್ಲಿ ಎಣ್ಣೆಯನ್ನು ಯಾವಾಗಲೂ ಅಂದಾಜಿಗೆ ಹಾಕುವಂಥದ್ದು, ನನಗೆ ಅಂದಾಜಾಗಿ ಬಿಟ್ಟಿದೆ. ನಾನು ಹೇಳಿಲ್ವ ಒಂದೂವರೆ ಸಾವಿರ ಕೇಕ್ ಮಾಡಿದ್ದೇನೆ ಅಂತ ಹೇಳಿದರೆ ನನಗೆ ಅಂದಾಜಾಗಿದೆ. ಬಟ್ ಇಲ್ಲಿ ನೋಡಿ, ನಿಮಗೆ ತೋರಿಸುವಂಥ ಸ್ಪೂನಲ್ಲಿ ಹಾಕ್ತಾ ಇದ್ದೇನೆ, ಬಟ್ ಮಗು ಬಿಡ್ತಾ ಇಲ್ಲ ನನಗೆ. ಮಗುವನ್ನು ಇಟ್ಕೊಂಡೇ ಮಾಡ್ತಾರೆ. ತುಂಬ ದಿನದಿಂದ ರಿಕ್ವೆಸ್ಟ್ ಬರ್ತಾ ಇತ್ತು, ಹಾಗಾಗಿ ನಾನು ಇವತ್ತು ಹೇಗಿದ್ದರೂ ಕೇಕನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಹಾಗಾಗಿ ಇವತ್ತೇ ಶೂಟ್ ಮಾಡಿ ಬಿಡ್ತೇನೆ ಅಂತ ಹೇಳಿ ಹಾಫ್ ಕೆ ಜಿ ಕೇಕ್ ತೋರಿಸ ತೋರಿಸಿದ ಹಾಗೆ ಆಗ್ತದೆ ಅಲ್ಲ ಅಂತ ಹೇಳಿ ಇವತ್ತೇ ಶೂಟ್ ಮಾಡ್ತಾ ಇದ್ದೇನೆ. ಆ ಹಾಫ್ ಮೆಷರಿಂಗ್ ಕಪ್ ಏನಿದೆ ಅದನ್ನು ಅವನಿಗೆ ಕೊಟ್ಟಿದ್ದೇನೆ. ಈಗ ಅವನು ಸುಮ್ಮನಿದ್ದಾನೆ. ಇಲ್ಲಿ ನಾನು ಈ ಟೀ ಸ್ಪೂನ್ ಏನಿದೆ ಇದರಲ್ಲಿ ಆಗ ತಗೊಂಡಂಥ ಟೀ ಸ್ಪೂನ್ ಇದೆಯಲ್ಲ ಅದರಲ್ಲಿ ಎರಡು ಟೀ ಸ್ಪೂನಷ್ಟು ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಹಾಕಿಕೊಟ್ಟಿದ್ದೇನೆ. ಬೇರೆ ಯಾವುದೇ ಆಯಿಲ್ ಕೂಡ ಇದರಲ್ಲಿ ಯೂಸ್ ಮಾಡಲಿಕ್ಕೆ ಇಲ್ಲ, ರಿಫೈನ್ಡ್ ಆಯಿಲ್ಸನ್ನು ಮಾತ್ರ ಯೂಸ್ ಮಾಡಲಿಕ್ಕೆ, ಯಾವುದೇ ಸ್ಮೆಲ್ ಕೂಡ ಇಲ್ಲದ ಆಯಿಲ್ ಆಗಬೇಕು. ಸೊ ನೆಕ್ಸ್ಟ್ ನಾನಿಲ್ಲಿ ಒಂದು ಜಸ್ಟ್ ಒಂದು ರೌಂಡ್ ಬೀಟ್ ಮಾಡಿ ತಗೊಂಡಿದ್ದೇನೆ ಲೋಯೆಸ್ಟ್ ಸ್ಪೀಡಲ್ಲಿ. ಈಗ ಇಲ್ಲಿ ಕಾಲು ಕಪ್ಪಷ್ಟು ಹಾಲು ನಾವು ತಗೊಳ್ಬೇಕು. ನನಗೆ ಬೇರೆ ಕೇಕ್ಸ್ ಕೂಡ ಇದೆ, ಸೊ ನಾನು ಜಾಸ್ತಿ ಹಾಲನ್ನು ತಗೊಂಡು ಬಂದಿದ್ದೇನೆ. ಈಗ ನಾನಿಲ್ಲಿ ಕಾಲು ಲೋಟದಲ್ಲಿ, ನಿಮ್ಮ ಒಂದು ಲೋಟ ಇರ್ತದಲ್ಲ ಅದರಲ್ಲಿ ಕಾಲು ಲೋಟದಷ್ಟು ಹಾಲನ್ನು ಡಿವೈಡ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಕಾಲು ಕಪ್ ಇದೆ ಆದರೆ ಆ ಕಪ್ಪಲ್ಲಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಸೊ ಕಾಲು ಲೋಟದಷ್ಟು ಹಾಲನ್ನು ಹಾಕಿ ಕೊಟ್ಟಿದ್ದೇನೆ. ಎಲ್ಲದೂ ಕೂಡ ರೂಮ್ ಟೆಂಪ್ರೇಚರ್ಲಿ ಇರಬೇಕು. ಯಾವುದೇ ಮೊಟ್ಟೆ ಆಗಿರ್ಬೋದು, ನೀವು ಐಸೆಲ್ಲ ಬಿಡಲಿಕ್ಕೆ ಹಿಂದಿನ ದಿನ ರಾತ್ರಿಯೇ ತೆಗೆದು ಕೆಳಗೆ ಇಟ್ಟು ಅದ ನಂತರ ನೆಕ್ಸ್ಟ್ ಡೇ ಯೂಸ್ ಮಾಡಿ. ಇಲ್ಲಾಂದರೆ ಒಂದು ಎರಡು ಗಂಟೆ ಆದರೂ ರೂಮ್ ಟೆಂಪ್ರೇಚರ್ಗೆ ಬರೋ ಹಾಗೆ ಫ್ರಿಜ್ಜಿಂದ ತೆಗೆದು ಹೊರಗಿಟ್ಟು ನಂತರನೇ ಯೂಸ್ ಮಾಡಿ. ಮೊಟ್ಟೆ ಯಾವಾಗಲೂ ರೂಮ್ ಟೆಂಪ್ರೇಚರಲ್ಲೇ ಇರಬೇಕು. ಹಾಲು ಮತ್ತು ಉಳಿದ ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ರೂಮ್ ಟೆಂಪ್ರೇಚರಲ್ಲೇ ಇರಬೇಕು. ನೆಕ್ಸ್ಟ್ ಈಗ ನಾನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಆಗದ ಮೈದಾ ಮಿಕ್ಸ್ ಏನಿದೆ ಡ್ರೈ ಇಂಗ್ರೀಡಿಯೆಂಟ್ ಅದನ್ನು ಹಾಕಿಕೊಟ್ಟು ಮಿಕ್ಸ್ ಮಾಡಿ ತಗೊಳ್ತಾ ಇದ್ದೇನೆ. ಒಂದೇ ಸಲಕ್ಕೆ ಹಾಕಲಿಕ್ಕೆ ಹೋಗಬೇಡಿ. ನಾನಿಲ್ಲಿ ಬೀಟ್ ಮಾಡಿನೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ, ಬಟ್ ನೀವು ಪ್ಲೀಸ್ ಬೀಟ್ ಮಾಡಲಿಕ್ಕೆ ಹೋಗಬೇಡಿ. ನನಗೆ ನನ್ನ ಕೈಯಲ್ಲಿ ಮಗು ಇರೋದ್ರಿಂದ ಬೇರೆ ಆಪ್ಷನ್ ಇರಲಿಲ್ಲ ನಿಮಗೆ ತೋರಿಸಲಿಕ್ಕೆ. ನೀವು ವಿಸ್ಕ್ ಇದ್ದರೆ ವಿಸ್ಕಿಂದ ಮಿಕ್ಸ್ ಮಾಡಿ, ಬೇರೆ ಎಲ್ಲದಕ್ಕೆ ಬೀಟರ್ ಯೂಸ್ ಮಾಡಿ, ವಿಸ್ಕಿಂದ ಮಿಕ್ಸ್ ಮಾಡಿ. ಅಥವಾ ಈ ರೀತಿ ಸ್ಪ್ಯಾಚುಲ ಇದೆ ಅಲ್ವಾ, ಈ ಸ್ಪ್ಯಾಚುಲದಲ್ಲಿ ಸ್ವಲ್ಪ ಸ್ವಲ್ಪನೇ ಆ ಒಂದು ಡ್ರೈ ಇಂಗ್ರೀಡಿಯೆಂಟನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಲನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನನಗೆ ಪ್ರಾಕ್ಟೀಸ್ ಇದೆ, ಸೊ ನಾನು ಮಾಡಿದ್ದೇನೆ. ನನಗೆ ಅಂದರೆ ತುಂಬಾ ಡಿಟೇಲ್ಡಾಗಿ ತೋರಿಸಲಿಕ್ಕೆ ಮಗು ಬಿಡ್ತಾ ಇಲ್ಲ. ಈಗಲೂ ಕೂಡ ನನ್ನ ಕಾಲ ಹತ್ರನೇ ಇದ್ದಾನೆ ಮಗು. ಹಾಗಾಗಿ ನಾನು ನಿಮಗೆ ಯಾವ ರೀತಿಯಲ್ಲಿ ಮಾಡ್ತೇನೆ ಅದನ್ನು ತೋರಿಸ್ತಾ ಇದ್ದೇನೆ. ಅದರ ನಂತರ ಎಲ್ಲ ಚೆನ್ನಾಗಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಮಿಕ್ಸ್ ಆಗಿದೆ. ಆದರೆ ಇದೇ ರೀತಿಯಲ್ಲಿ ಇರಬೇಕು. ನಾನೀಗ ಹಾಕುವಾಗ ಯಾವ ರೀತಿಯಲ್ಲಿ ಐಸ್ ಕ್ರೀಮ್ ರೀತಿಯಲ್ಲಿ ಇದೆ ಅಲ್ಲ, ಸೊ ಅದೇ ರೀತಿಯಲ್ಲಿ ವೈಟ್ ಆಗಿರಬೇಕು. ಹಾಗಾದರೆ ನೀವು ಬೀಟ್ ಮಾಡಿದ್ದು ಕರೆಕ್ಟಾಗಿದೆ ಅಂತ ಹೇಳಿ. ಸೊ ಇದನ್ನು ಇನ್ನು ಬೇಕಿಂಗಿಗೆ ಇಡುವಂಥದ್ದು. ಪ್ರೀ ಹೀಟ್ ಆಗಿರುವಂಥ ಅವನಲ್ಲಿ ನಾನಿಲ್ಲಿ ಒನ್ ಏಯ್ಟಿ ಡಿಗ್ರಿಯಲ್ಲಿಯೇ ಟ್ವೆಂಟಿ ಟು ಟ್ವೆಂಟಿ ಫೈವ್ ಮಿನಿಟ್ಸಿಗೆ ಇಟ್ಟಿದ್ದೇನೆ. ಅಟ್ಲೀಸ್ಟ್ ಕೆಲವೊಮ್ಮೆ ತರ್ಟಿ ಮಿನಿಟ್ಸ್ ಕೂಡ ತಗೊಳ್ತದೆ. ನೋಡಿ ಇಲ್ಲಿ ಕೂತ್ಕೊಂಡಿದ್ದಾನೆ, ಆ ಹಾಫ್ ಕಪ್ಪನ್ನು ಕೊಟ್ಟಿದ್ದಲ್ಲ ಅದನ್ನು ಹಿಡ್ಕೊಂಡು ಕೂತ್ಕೊಂಡಿದ್ದಾನೆ. ಅದಕ್ಕೆ ನನಗೆ ಶೂಟ್ ಮಾಡಲಿಕ್ಕೆ ಕಷ್ಟ ಆಗುವಂಥದ್ದು, ಯಾಕೆಂದರೆ ಎರಡೂ ಕೈ ಯೂಸ್ ಮಾಡಿ ಎಲ್ಲ ಮೆಲ್ಲ ಮೆಲ್ಲ ಮಾಡಿ ತೋರಿಸಲಿಕ್ಕೆಲ್ಲ ತುಂಬ ಕಷ್ಟ. ಇದನ್ನು ಆಗಾಗ ಓಪನ್ ಮಾಡಲಿಕ್ಕಿಲ್ಲ, ನಾನು ನಿಮಗೆ ಜಸ್ಟ್ ತೋರಿಸು ಅಂತ ಹೇಳಿ ಓಪನ್ ಮಾಡಿದ್ದು. ನಂದು O T G oven Morphy Richards ಇದು ಸಿಕ್ಸ್ಟಿ ಲೀಟರ್ಸ್ ಇದು. ಹೋಮ್ ಯೂಸಿಗೆಲ್ಲ ಇಷ್ಟು ದೊಡ್ಡದೆಲ್ಲ ಬೇಕಂತ ಇಲ್ಲ ನನಗೆ, ಈ ರೀತಿಯಲ್ಲಿ ಬಿಸ್ನೆಸ್ ಯೂಸಿಗೆ ಆಗಿರೋದಕ್ಕೆ ನಾನು ಸಿಕ್ಸ್ಟಿ ಲೀಟರ್ ಇದು ತಗೊಂಡಿದ್ದೇನೆ. ನಿಮಗೆ ಯಾವುದೇ ನಾರ್ಮಲ್ ಒ ಟಿ ಜಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಮತ್ತು ಫ್ಯಾನ್ ಆಪ್ಷನ್ ಇದೆ, ಆದರೆ ಫ್ಯಾನನ್ನು ಕೂಡ ನೀವು ಆನ್ ಇಟ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಹಾಫ್ ಕೆ ಜಿ ಹೇಳಿದೆಲ್ಲ, ಅದನ್ನು ಕೂಡ ನಾನು ಅದರ ನಂತರ ಬೀಟ್ ಮಾಡಿ ಇಟ್ಟಿದ್ದೆ. ನಿಮಗೆ ಜಸ್ಟ್ ಅಪ್ಡೇಟ್ ತೋರಿಸು ಅಂತ ಹೇಳಿ ಈಗ ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ. ಆ ಕೇಕ್ ಬೇಕಾಗಲಿಕ್ಕಿದೆ ಅಲ್ಲ, ಇದು ಬೇಕಾಗ್ತಾ ಬಂದಿದೆ, ಇದಕ್ಕೆ ಇನ್ನೊಂದು ಫೈವ್ ಮಿನಿಟ್ಸ್ ಸಾಕು. ಬಟ್ ಅದು ಬೇಕಾಗಲಿಕ್ಕಿದೆ ಅಂತ ಹೇಳಿ ಸ್ವಲ್ಪ ಜಾಸ್ತಿ ಟೈಮರನ್ನು ಇಟ್ಕೊಂಡಿದ್ದೇನೆ. ನೆಕ್ಸ್ಟ್ ನಾನು ಯೂಸ್ ಮಾಡುವಂತಹ ವಿಪ್ಪಿಂಗ್ ಕ್ರೀಮ್ ಏನಿದೆ ಅದು ಫಿಯೋನಾ ಅಂತ ಹೇಳಿ. ಯಾವಾಗಲೂ ನಾನು ಫಿಯೋನಾನೇ ಯೂಸ್ ಮಾಡಲ್ಲ, ಯಾವ ರೀತಿಯಲ್ಲಿ ಅವೈಲೇಬಲ್ ಇರ್ತದೆ ಆ ರೀತಿಯಲ್ಲಿ ಟ್ರೋಪಲೈಟ್ ಮತ್ತು ರಿಚ್ ಇದು ರಿಚ್ ಗೋಲ್ಡ್ ಅಂಥದ್ದೆಲ್ಲದೂ ಕೂಡ ಯೂಸ್ ಮಾಡ್ತೇನೆ. ಈಗ ನನಗೆ ಫಿಯೋನಾ ಸಿಕ್ಕಿದೆ ಸದ್ಯಕ್ಕೆ, ಹಾಗಾಗಿ ನಾನು ಫಿಯೋನಾನೇ ಯೂಸ್ ಮಾಡ್ತಾ ಇದ್ದೇನೆ. ಫ್ರೀಝರಲ್ಲಿ ಅಂತೂ ಸ್ವರ್ಗಲೋಕದಲ್ಲಿ ಎಲ್ಲ ಮೂವಿಯಲ್ಲಿ ತೋರಿಸ್ತಾರಲ್ಲ ಆ ರೀತಿಯಲ್ಲಿ ಹೊಗೆ ಬರ್ತಾ ಉಂಟು.
ಸೊ ಈಗ ಕೇಕ್ಸ್ ರೆಡಿಯಾಗಿದೆ, ಎರಡೂ ಕೇಕ್ಸ್ ಕೂಡ ರೆಡಿಯಾಗಿದೆ. ನಾನು ಸ್ವಲ್ಪ ಹೊತ್ತು ಆಚೆ ಹೋಗಿದ್ದೆ ಮಗುವನ್ನು ಮಲಗಿಸಿ ಬರುವ ಅಂತ ಹೇಳಿ. ಸೊ ಇದು ಸ್ವಲ್ಪ ಜಾಸ್ತಿ ಬ್ರೌನ್ ಆಗಿಬಿಟ್ಟಿದೆ, ಅಂದರೆ ಟಾಪ್ ಮಾತ್ರ ಸ್ವಲ್ಪ ಬ್ರೌನ್ ಆಗಿದೆ, ಏನಾಗಲಿಲ್ಲ, ಬೇರೆ ಏನಾಗಲಿಲ್ಲ. ಸೇಮ್ ಒಂದು ತ್ರೀ ಟು ಫೈವ್ ಮಿನಿಟ್ಸ್ ಇದು ಡಿಫ್ರೆನ್ಸ್ ಅಷ್ಟೇ ಎರಡರಲ್ಲಿ. ಸೊ ಎರಡು ಕೂಡ ಕರೆಕ್ಟಾಗಿ ಬೇಕಾಗಿದೆ. ಇದೆರಡನ್ನು ಈಗ ತಣ್ಣಗಾಗಲಿಕ್ಕೆ ಇಡುವ. ಇದು ಕಂಪ್ಲೀಟಾಗಿ ಇನ್ನು ತಣ್ಣಗಾಗಿ ಬರಬೇಕು. ಸೊ ಈಗ ಈ ಕೇಕ್ ಏನಿದೆ ಇದು ತಣ್ಣಗಾಗಿ ಬಂದಿದೆ. ಇನ್ನು ಇದನ್ನು ಡಿಮೋಲ್ಡ್ ಮಾಡುವ. ಬೇರೆ ಎರಡು ಕೇಕ್ಸ್ ಏನಿದೆ ಅದನ್ನು ನಾನು ಡಿಮೋಲ್ಡ್ ಮಾಡಿ ಕಟ್ ಮಾಡಿ ಕೂಡ ಇಟ್ಟಿದ್ದೇನೆ. ಯಾಕೆಂದರೆ ನನಗೆ ಪ್ರತಿಯೊಂದನ್ನು ಶೂಟ್ ಮಾಡುವಷ್ಟು ಟೈಮ್ ಇಲ್ಲ, ಬಟ್ ನಿಮಗೆ ಇದು ತೋರಿಸ್ತೇನೆ ಅಂತ ಹೇಳಿದ್ದೆಲ್ಲ, ಹಾಗಾಗಿ ಇದೇ ಕೇಕನ್ನು ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ. ಯಾವುದಾದ್ರೂ ಒಂದು ನೈಫ್ ಅಥವಾ ಒಂದು ಪ್ಯಾಲೆಟ್ ನೈಫ್ ನಿಮ್ಮ ಹತ್ರ ಇದೆ ಆದರೆ ಈ ರೀತಿಯಲ್ಲಿ ರನ್ ಥ್ರೂ ಮಾಡಿ ಇದನ್ನು ಡಿಮೋಲ್ಡ್ ಮಾಡಿ ತೆಕ್ಕೊಳ್ಳಿ. ಅದರ ನಂತರ ಈ ಬಟರ್ ಪೇಪರನ್ನು ಕೂಡ ರಿಮೂವ್ ಮಾಡಬೇಕು. ನೆಕ್ಸ್ಟ್ ಈ ಬ್ರೆಡ್ ನೈಫ್ ಇದೇ ರೀತಿಯ ನೈಫ್ ಆಗಬೇಕು. ಇದನ್ನು ಸೆರೇಟೆಡ್ ನೈಫ್ ಅಂತ ಹೇಳ್ತಾರೆ. ತುಂಬಾ ಶಾರ್ಪ್ ಆಗಿರ್ತದೆ ಗರಗಸದ ರೀತಿಯಲ್ಲಿ. ಬ್ರೆಡ್ ನೈಫ್ ಎಲ್ಲ ನೀವು ನೋಡಿರ್ಬೋದು. ಸೊ ಅದೇ ನೈಫ್ ಆಗಬೇಕು ಈ ಒಂದು ಕೇಕನ್ನು ಕಟ್ ಮಾಡಲಿಕ್ಕೆ. ಮತ್ತು ನಾರ್ಮಲ್ ನೀವು ಮನೆಗೆ ಮಾಡ್ತಾ ಇದ್ದೀರಾ ಆದರೆ ನಾರ್ಮಲ್ ನಮ್ಮ ನೈಫ್ ಇರ್ತದೆ ಅಲ್ಲ, ಕಿಚನ್ ನೈಫ್, ಅದರಲ್ಲಿ ಕೂಡ ಕಟ್ ಮಾಡ್ಬೋದು. ನಾನು ಅದರಲ್ಲಿ ಸಹ ಕಟ್ ಮಾಡಿ ತೋರಿಸ್ತೇನೆ. ನಿಮಗೆ ಬೇಕಾದರೆ ಬ್ರೌನ್ ಪಾರ್ಟನ್ನು ರಿಮೂವ್ ಮಾಡ್ಬೋದು. ಬಟ್ ಹೋಮ್ ಮೇಡ್ ಕೇಕಲ್ಲಿ ಈ ಬ್ರೌನ್ ಪಾರ್ಟಿಗೂ ಕೂಡ ಒಂದು ಸ್ಪೆಷಲ್ ಜಾಗ ಇದೆ. ಯಾಕೆಂತ ಹೇಳಿದರೆ ಇದ್ದದನ್ನು ಇದ್ದ ಹಾಗೆ ಕೊಡುವಂಥದ್ದು ಹೋಮ್ ಮೇಡ್ ಕೇಕ್. ಈ ಬೇಕರಿಯಲ್ಲೆಲ್ಲ ಆದರೆ ದೊಡ್ಡ ಟ್ರೇಯಲ್ಲಿ ಸ್ಕ್ವೇರಲ್ಲಿ ತುಂಬ ಕೇಕ್ ಬ್ಯಾಟರನ್ನು ಹಾಕಿ ಅದಕ್ಕೆ ಪ್ರಿಸರ್ವೇಟಿವ್ಸ್, ಕೇಕ್ ಜೆಲ್ ಅಂತೆ ಮತ್ತು ಕೆಮಿಕಲ್ ಅಂತೆ ತುಂಬ ಎಲ್ಲ ರೀತಿಯ ಪ್ರಿಸರ್ವೇಟಿವ್ಸ್ ಮತ್ತು ಕಲರ್ಸ್, ಅಡಿಟಿವ್ಸ್ ಎಲ್ಲ ಹಾಕಿ ಮಾಡಿ ಒಟ್ಟಿಗೆ ಬೇಕ್ ಮಾಡ್ತಾರೆ, ತುಂಬ ಅನ್ಹೈಜಿನಿಕ್ ಮೆಥಡಲ್ಲಿ. ಅದರ ನಂತರ ರೌಂಡ್ ಕಟರ್ಸಲ್ಲಿ ಕಟ್ ಮಾಡಿ ಕಟ್ ಮಾಡಿ ಬೇರೆ ಬೇರೆ ಶೇಪ್ ಮಾಡ್ತಾರೆ. ಬಟ್ ನಾವು ಹಾಗೆ ಅಲ್ಲ, ಹೀಗೇ ಒಂದೊಂದಕ್ಕೂ ಕೂಡ ಸ್ಪೆಷಲ್ ಕೇರ್ ಕೊಟ್ಟು ಕ್ಲೆನ್ಲಿನೆಸ್ಸನ್ನು ಮೇಂಟೈನ್ ಮಾಡಿ ಪ್ರೀತಿಯಿಂದ ನಾವೊಂದು ಮಾಡಿಕೊಡುವಂಥ ಕೇಕ್ ಇದು. ನಮ್ಮ ಮನೆಯಲ್ಲಿ ತಿನ್ನಲಿಕ್ಕೆ ನಾವು ಯಾವ ರೀತಿಯಲ್ಲಿ ಮಾಡ್ತೇವೆ ಅದೇ ರೀತಿಯಲ್ಲಿ ಮಾಡುವಂಥದ್ದು. ಸೊ ಹೀಗೆ ರೌಂಡಾಗಿ ಟರ್ನ್ ಟೇಬಲ್ ಅಂತ ಕೂಡ ತುಂಬಾ ಇಂಪಾರ್ಟೆಂಟ್. ಟರ್ನ್ ಟೇಬಲ್ ಅಂತೂ ಬಿಸ್ನೆಸ್ ಸ್ಟಾರ್ಟ್ ಮಾಡೋರಿಗೆ ಮಸ್ಟ್. ಸೊ ನಾನಿಲ್ಲಿ ನಾರ್ಮಲ್ ನೈಫಲ್ಲಿ ಕೂಡ ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೇನೆ. ಫಸ್ಟ್ ಇದು ನಾನು ಕಟ್ ಮಾಡಿದ ಎಷ್ಟೊಂದು ಸ್ಮೂತಾಗಿ ಬಟರ್ ಥರ ಬಂದಿದೆ. ನೆಕ್ಸ್ಟ್ ಒನ್ ನೋಡಿ, ಈಗ ಚೂರಿಯಲ್ಲಿ ಕಟ್ ಮಾಡುವಾಗ ಆ ಒಂದು ಸೆರೇಟೆಡ್ ನೈಫಲ್ಲಿ ಬರುವ ಹಾಗೆ ಬರೋದಿಲ್ಲ. ಬಟ್ ಸ್ಟಿಲ್ ನನಗೆ ಪ್ರಾಕ್ಟೀಸ್ ಇರೋದ್ರಿಂದ ಆಗಿದೆ. ಬಟ್ ಫಸ್ಟ್ ಟೈಮ್ ಮಾಡುವವರಿಗೆ ಆಗೋದಿಲ್ಲ, ಅದು ಪೀಸಸ್ ಬೇರೆ ಬೇರೆ ಆಗ್ತದೆ, ಅಂದರೆ ಲೆವೆಲ್ ಆಗಿ ಬರೋದಿಲ್ಲ. ಯಾವಾಗಲೂ ನಾವು ಕಟ್ ಮಾಡಿದಾಗ ಲೆವೆಲ್ ಆಗಿರಬೇಕು. ಒಮ್ಮೆ ಚೂರಿಯನ್ನು ಒಳಗೆ ಹಾಕಿದ ನಂತರ ತೆಗಿಲಿಕ್ಕೆ ಇಲ್ಲ, ಅದನ್ನು ಹಾಗೆಯೇ ರೌಂಡ್ ರೌಂಡ್ ತಿರುಗಿಸಿ ತಿರುಗಿಸಿ ಕಟ್ ಮಾಡಿ ತೆಗಿಲಿಕ್ಕೆ. ಇಲ್ಲಿ ಬಾಟಮ್ ಲೇಯರ್ ಏನಿದೆ ಕೆಳಗಿನ ಇದರಲ್ಲಿ ಸ್ವಲ್ಪ ಎಲ್ಲ ಕ್ರಮ್ಸ್ ಇರ್ತದೆ. ಸೊ ಅದನ್ನೆಲ್ಲ ನಾನು ಸ್ವಲ್ಪ ಹಾಗೆಯೇ ಆ ಒಂದು ನೈಫ್ ನೈಫಿಂದಾನೇ ರಿಮೂವ್ ಮಾಡಿ ತಗೊಳ್ತಾ ಇದ್ದೇನೆ. ನೀವು ನೋಡ್ಬೋದು ಸ್ಪಂಜ್ ಎಷ್ಟೊಂದು ಫ್ಲಫಿ ಆಗಿದೆ ಅಂತ ಹೇಳಿ. ನಿಮಗೆ ಎಷ್ಟೊಂದು ಫ್ಲಫಿ ಆಗಿರುವಂತಹ ಕೇಕ್ ಬೇಡ, ಹಾಗೆಯೇ ತಿನ್ನಲಿಕ್ಕೆ ಜಸ್ಟ್ ಸ್ಪಂಜ್ ತಿನ್ನಲಿಕ್ಕೆ ಬೇಕು ಅಂತ ಇದ್ದರೆ ನೀವು ಜಸ್ಟ್ ಬೇಕಿಂಗ್ ಪೌಡರನ್ನು ಮಾತ್ರ ಹಾಕ್ಕೊಳ್ಳಿ, ಸೋಡಾ ಪೌಡರನ್ನು ಹಾಕೋದು ಬೇಡ.
ನೆಕ್ಸ್ಟ್ ನಾನಿಲ್ಲಿ ಕ್ರೀಮನ್ನು ವಿಪ್ ಮಾಡಲಿಕ್ಕೆ ಅಂತ ಹೇಳಿ ಒಂದು ಚಿಲ್ಡ್ ಬೌಲ್ ಬೌಲನ್ನು ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಮತ್ತು ಈ ವಿಪ್ಪಿಂಗ್ ಮಾಡುವಂಥ ಈ ವಿಪ್ಪಿಂಗ್ ಬ್ಲೇಡ್ಸ್ ಏನಿದೆ ಈ ಒಂದು ಬೀಟರ್ ಇದು, ಸೊ ಅದನ್ನು ಕೂಡ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಎರಡೂ ಕೂಡ ತಣ್ಣಗಿದ್ದರೆ ಬೇಗನೆ ಕ್ರೀಮ್ ವಿಪ್ಪಾಗಿ ಸಿಗ್ತದೆ. ಕ್ರೀಮನ್ನು ಯಾವಾಗಲೂ ಶೇಕ್ ಮಾಡಿನೇ ಓಪನ್ ಮಾಡಿ ಪೋರ್ ಮಾಡಬೇಕು. ಪೋರ್ ಮಾಡುವಾಗ ಇದೇ ರೀತಿಯಲ್ಲಿರಬೇಕು ಕನ್ಸಿಸ್ಟೆನ್ಸಿ. ಜಾಸ್ತಿ ಐಸಾಗಿ ಕೂಡ ಇರಬಾರ್ದು, ಜಾಸ್ತಿ ಹೊರಗಡೆ ಇಟ್ಟು ಅದು ಟೆಂಪ್ರೇಚರ್ ಕೂಡ ಕಡಿಮೆನೂ ಆಗಿರಬಾರ್ದು. ಅದಕ್ಕೆ ಕೂಡ ಟೆಂಪ್ರೇಚರ್ ಮೇಂಟೈನ್ ಮಾಡಲಿಕ್ಕಿದೆ. ಆ ಟೆಂಪ್ರೇಚರಲ್ಲಿದ್ದರೆ ಮಾತ್ರ ಅದು ವಿಪ್ಪಾಗಿ ಸಿಗ್ತದೆ. ಇಲ್ಲಾಂದರೆ ನೀವು ಎಷ್ಟು ಹೊತ್ತು ವಿಪ್ ಮಾಡಿದರೂ ಕೂಡ ಲಿಕ್ವಿಡ್ ಹಾಗೇನೇ ಇರ್ತದೆ. ಒಮ್ಮೆ ನೀವು ಮಾಡುವಾಗ ವಿಪ್ ಆಗಲಿಲ್ಲ ಆದರೆ ಈ ರೀತಿಯಲ್ಲಿ ಇದನ್ನು ನೀವು ವಿಸ್ಕಲ್ಲಿ ಕೂಡ ಮಾಡ್ಬೋದು. ತುಂಬಾ ಟೈಮ್ ಟೇಕಿಂಗ್, ಬಟ್ ವಿಸ್ಕಲ್ಲಿ ಕೂಡ ಮಾಡ್ಬೋದು. ಆದರೆ ಈ ರೀತಿಯಲ್ಲಿ ನೋಡಿ ಈಗ ಕಾಣ್ತಾ ಇದೆ ಅಲ್ಲ, ಹೀಗೇನು ಲಿಕ್ವಿಡಿಯಾಗೇ ಇರ್ತದೆ ಟೆಂಪ್ರೇಚರ್ ಸರಿ ಇಲ್ಲ ಆದರೆ. ಬಟ್ ನಾನೀಗ ಟೆಂಪ್ರೇಚರ್ ಕರೆಕ್ಟ್ ಇದೆ, ಬಟ್ ನಾನಿಲ್ಲಿ ಫಸ್ಟ್ ಸ್ಟೇಜ್ ಆಫ್ ವಿಪ್ಪಿಂಗ್ ಕ್ರೀಮನ್ನು ತೋರಿಸ್ತಾ ಇದ್ದೇನೆ. ಮೂರು ಸ್ಟೇಜಸ್ ಬರ್ತದೆ. ಇದೀಗ ಬಂದಂಥದ್ದು ಅದು ನೋಡಿ ಪೋರಿಂಗ್ ಕನ್ಸಿಸ್ಟೆನ್ಸಿಯಲ್ಲಿದೆ, ಸ್ವಲ್ಪ ತಿಕ್ಕಾಗಿದೆ. ಇದು ಫಸ್ಟ್ ಸ್ಟೇಜ್. ಇನ್ನೂ ಕೂಡ ಸ್ವಲ್ಪ ಹೊತ್ತು ಬೀಟ್ ಮಾಡಬೇಕು ಚೆನ್ನಾಗಿ. ಈ ರೀತಿಯಲ್ಲಿ ನಾನು ಬೌಲನ್ನು ಟರ್ನ್ ಮಾಡಿ ಟರ್ನ್ ಮಾಡಿ ಬೀಟ್ ಮಾಡ್ತಾ ಇದ್ದೇನೆ. ನಾನು ಯೂಶ್ವಲಿ ಜಾಸ್ತಿ ಕೇಕ್ಸ್ ಎಲ್ಲ ಇರುವಾಗ ಮಿಷಿನಿಗೆ ಹಾಕುವಂಥದ್ದು, ನನ್ನ ಹತ್ರ ಸ್ಟ್ಯಾಂಡ್ ಮಿಕ್ಸರ್ ಇದೆ, ಅದರಲ್ಲೇ ಹಾಕುವಂಥದ್ದು. ಬಟ್ ನಿಮಗೆ ತೋರಿಸಲಿಕ್ಕೆ ಅಂತ ಹೇಳಿ ನಾನಿವತ್ತು ಸಪ್ರೇಟಾಗಿ ಇಲ್ಲಿ ಕ್ರೀಮನ್ನು ವಿಪ್ ಮಾಡಿ ತಗೊಳ್ತಾ ಇದ್ದೇನೆ ಬೀಟರಿಂದ. ಈ ಕ್ರೀಮ್ ನಿಮಗೆ ಒಂದು ಅಂದಾಜು ಅರ್ಧದಿಂದ ಮುಕ್ಕಾಲು ಕಪ್ಪಷ್ಟು, ಆಗ ಯೂಸ್ ಮಾಡಿದ ಅರ್ಧ ಕಪ್ ಇದೆ ಅಲ್ಲ, ಅದರಲ್ಲಿ ಅರ್ಧದಿಂದ ಮುಕ್ಕಾಲು ಕಪ್ಪಷ್ಟು ಬೇಕಾಗ್ಬೋದು. ಸೊ ಇದು ನೋಡಿ ಈಗ ಸೆಕೆಂಡ್ ಸೆಕೆಂಡ್ ಸ್ಟೇಜಿಗೆ ತಲುಪಿದೆ ಈ ವಿಪ್ಪಿಂಗ್ ಕ್ರೀಮ್. ಇದರಲ್ಲಿ ನೋಡಿ ಸಾಫ್ಟ್ ಪೀಕ್ ಬಂದಿದೆ, ಸ್ಟಿಫ್ ಪೀಕ್ ಅಲ್ಲ, ಸಾಫ್ಟ್ ಪೀಕ್. ನೋಡಿ ಹೀಗೆ ತೆಗೆಯುವಾಗ ಲಿಕ್ವಿಡಿ ಆಗಿಯೂ ಇದೆ, ಬೆಂಡ್ ಆಗ್ತಾ ಇದೆ ಪೀಕ್ಸ್. ಈ ಒಂದು ಕನ್ಸಿಸ್ಟೆನ್ಸಿ ಕೂಡ ಅಲ್ಲ, ಇದರ ನೆಕ್ಸ್ಟ್ ಸ್ಟೇಜ್ ಆಗಬೇಕು. ಸೊ ಅಗೈನ್ ನಾವಿಲ್ಲಿ ಬೀಟ್ ಮಾಡ್ತಾ ಹೋಗುವ. ಕ್ರೀಮ್ ಲೂಸ್ ಆಗುವಾಗೆ ಇದ್ದರೆ, ನಿಮ್ಮ ಸುತ್ತಮುತ್ತ ಬಿಸಿ ಜಾಸ್ತಿ ಇದೆ ಆದರೆ ನೀವು ಇದನ್ನು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿಟ್ಟು ಪುನಃ ತೆಗೆದು ಬೀಟ್ ಮಾಡಬೇಕು. ಸೊ ಈಗ ನೋಡಿ ಕರೆಕ್ಟ್ ಕನ್ಸಿಸ್ಟೆನ್ಸಿ ರೆಡಿಯಾಗಿದೆ, ಸ್ಟಿಫ್ ಪೀಕ್ಸ್ ಬಂದಿದೆ. ಸೊ ಇಷ್ಟ ಆದರೆ ಕರೆಕ್ಟ್ ಆಗಿದೆ ಅಂತ ಹೇಳಿ ಅರ್ಥ. ಇದರ ಕನ್ಸಿಸ್ಟೆನ್ಸಿ ಚೆಕ್ ಮಾಡೋದು ನೋಡಿ, ಇಲ್ಲಿ ಬೌಲನ್ನು ನಾನು ಕೌಚಿ ಇಟ್ಟಿದ್ದೇನೆ, ಆದರೂ ಕೂಡ ಕ್ರೀಮ್ ಬೀಳೋದಿಲ್ಲ ನೋಡಿ. ಅಗೈನ್ ನಾನು ಅದನ್ನೇ ರಿಪೀಟ್ ಮಾಡ್ತಾ ಇದ್ದೇನೆ. ಎಷ್ಟು ಯಾವ ರೀತಿಯಲ್ಲಿ ಅಲ್ಲಾಡಿಸಿದ್ರೂ ಕೂಡ ಕ್ರೀಮ್ ಕೆಳಗೆ ಬೀಳೋದಿಲ್ಲ. ಈ ಒಂದು ಸ್ಟೇಜಿಗೆ ಬಂದಿದೆ ಆದರೆ ಕರೆಕ್ಟಾಗಿದೆ ಅಂತ ಹೇಳಿ. ಇದಕ್ಕಿಂತ ಜಾಸ್ತಿ ವಿಪ್ ಮಾಡಿದರೆ ಮತ್ತೆ ಪುಡಿ ಪುಡಿಯಾಗಿ ಹೋಗ್ತದೆ, ಏರ್ ಬರ್ತದೆ, ಮತ್ತು ಫುಲ್ ಡ್ರೈ ಆಗಿ ಹೋಗ್ತದೆ. ಅದರ ನಂತರ ಏನು ಸಹ ಮಾಡಲಿಕ್ಕೆ ಆಗೋದಿಲ್ಲ, ಅದು ಮತ್ತೆ ವೇಸ್ಟ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ತುಂಬಾ ಕೇರ್ಫುಲ್ಲಾಗಿ ಬೀಟ್ ಮಾಡಬೇಕು. ಇಲ್ಲಿ ನಾನು ಶುಗರ್ ಸಿರಪನ್ನು ಯಾವ ರೀತಿಯಲ್ಲಿ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೇನೆ. ಒಂದು ಲೋಟ ನೀರಿಗೆ ಒಂದು ಲೋಟ ಸಕ್ಕರೆ ಅಂತ ಹೇಳಿ ಅದರ ಒಂದು ಮೆಷರ್ಮೆಂಟ್ ಇರುವಂಥದ್ದು. ಬೇಕಾದರೆ ನೀವು ಮುಕ್ಕಾಲು ಲೋಟ ಸಕ್ಕರೆಗೆ ಒಂದು ಲೋಟ ನೀರನ್ನು ಕೂಡ ಹಾಕಿ ಸ್ವಲ್ಪ ಹೊತ್ತು ಕುದಿಸಿ, ಅಂದರೆ ಪಾಕ ಎಲ್ಲ ಬರಲಿಕ್ಕಿಲ್ಲ, ಕುದಿಸಿ ತಣ್ಣಗ ತಣ್ಣಗೆ ಮಾಡಿದ ನಂತರ ಕೇಕಿಗೆ ಯೂಸ್ ಮಾಡಬೇಕು. ನಾನಿಲ್ಲಿ ಕೇಕ್ನ ಬೋರ್ಡ್ಸನ್ನು ತಂದಿದ್ದೇನೆ. ಈ ರೀತಿಯ ಒಂದು ಏಯ್ಟ್ ಇಂಚಿನ ಬೋರ್ಡನ್ನು ನಾನು ಇಟ್ಕೊಳ್ತೇನೆ. ನೀವು ಯಾವುದಾದ್ರೂ ಪ್ಲೇಟನ್ನು ಕೂಡ ಕೌಚಿಟ್ಟು ಅದರ ಮೇಲೆ ಕೂಡ ಹಾಕ್ಬೋದು.
ಫಸ್ಟಿಗೆ ಈ ರೀತಿಯಲ್ಲಿ ಸ್ವಲ್ಪ ಕ್ರೀಮನ್ನು ಬೋರ್ಡಿಗೆ ಹಚ್ಚಿಕೊಡಬೇಕು. ಇದರ ಮಧ್ಯದಲ್ಲಿ ಹಾಕಲಿಕ್ಕೆ ಏನು ಏನು ಇಲ್ಲದೆ ಕೂಡ ನೀವು ಜಸ್ಟ್ ಕ್ರೀಮನ್ನು ಅಪ್ಲೈ ಮಾಡಿ ಕೂಡ ಕೇಕನ್ನು ತಿನ್ಬೋದು. ಬಟ್ ಮಧ್ಯದಲ್ಲಿ ಸ್ವಲ್ಪ ಟೇಸ್ಟಿ ಆಗಬೇಕಾದ್ರೆ ಕಂಡೆನ್ಸ್ಡ್ ಮಿಲ್ಕ್ ಹಾಕುವ ಅಂತ ಹೇಳಿ ನಾನು ಕಂಡೆನ್ಸ್ಡ್ ಮಿಲ್ಕನ್ನು ತಗೊಂಡಿದ್ದೇನೆ. ಈಗ ನಾನು ಆಲ್ರೆಡಿ ಕುದಿಸಿ ತಣ್ಣಗೆ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದಂತಹ ಈ ಒಂದು ಶುಗರ್ ಸಿರಪ್ ಏನಿದೆ ಅದನ್ನು ಹಾಕಿ ಸೋಕ್ ಮಾಡ್ತಾ ಇದ್ದೇನೆ. ಬೇರೆ ಬೇರೆ ಟೈಪ್ ಇದು ಕೇಕ್ಸ್ ಮಾಡುವಾಗ ಬೇರೆ ಬೇರೆ ರೀತಿಯ ಶುಗರ್ ಸಿರಪ್ಸ್ ಮಾಡಲಿಕ್ಕಿರ್ತದೆ, ಬೇರೆ ಬೇರೆ ರೀತಿಯ ಫಿಲ್ಲಿಂಗ್ಸ್ ಕೊಡಲಿಕ್ಕಿರ್ತದೆ, ಕ್ರೀಮನ್ನು ಬೇರೆ ರೀತಿಯಲ್ಲಿ ರೆಡಿ ಮಾಡಲಿಕ್ಕಿರ್ತದೆ, ಸ್ಪಂಜನ್ನು ಕೂಡ ಬೇರೆ ರೀತಿಯಲ್ಲೇ ಮಾಡಲಿಕ್ಕಿರ್ತದೆ. ನನ್ನ ಹತ್ರ ಎಷ್ಟೊಂದು ನೈಫ್ಸ್ ಇದೆ. ಫಸ್ಟ್ ನನ್ನ ಹತ್ರ ಇಷ್ಟೆಲ್ಲ ಇರಲಿಲ್ಲ, ಸಿಂಗಲಾಗಿ ಒಂದೇ ಪ್ಯಾಲೆಟ್ ನೈಫ್ ಇದ್ದಂಥದ್ದು. ಇವತ್ತು ಅದೇ ಪ್ಯಾಲೆಟ್ ನೈಫಲ್ಲಿ ನಾನು ನಿಮಗೆ ಮಾಡಿ ತೋರಿಸ್ತೇನೆ. ಈ ಒಂದು ನೈಫನ್ನು ನಾನು ಫಸ್ಟಿಗೆ ಪರ್ಚೇಸ್ ಮಾಡಿರುವಂಥದ್ದು. ಈಗ ನಾನು ಇದನ್ನು ಸ್ಪ್ರೆಡ್ ಮಾಡಿ ಕೊಡ್ತಾ ಇದ್ದೇನೆ. ನೀವು ಯಾವುದಾದ್ರೂ ಒಂದು ಮನೆಯಲ್ಲಿ ಚೂರಿ ಎಲ್ಲ ಇರ್ತದಲ್ಲ, ಅಗಲದ ಚೂರಿ ಇದೆ ಆದರೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು ಕಿಚನ್ ನೈಫನ್ನು. ಈಗ ನೋಡಿ, ಸ್ಟ್ಯಾಂಡಲ್ಲಿ ನನಗೆ ಸ್ಲಿಪ್ ಆಗ್ತಾ ಇದೆ, ಅದಕ್ಕೋಸ್ಕರ ನಾನೇನು ಮಾಡಿದೆ ಅಂತ ಹೇಳಿದರೆ ಒಂದು ಚಂಡಿ ಮಾಡಿದಂತಹ ಟಿಶ್ಯೂ ಅಥವಾ ಒಂದು ಬಟ್ಟೆ ಏನಾದರೂ ಈ ರೀತಿಯಲ್ಲಿ ಇಟ್ಟುಕೊಟ್ರೆ ಒಂದು ಬೋರ್ಡ್ ಏನಿದೆ ಅದು ಸ್ಲಿಪ್ ಆಗೋದಿಲ್ಲ. ಶುಗರ್ ಸಿರಪನ್ನು ಹಾಕಿ ನೀವು ವೆಟ್ ಮಾಡುವಾಗ ಒಂದು ನಾಲ್ಕರಿಂದ ಐದು ಟೀ ಸ್ಪೂನ್ನಷ್ಟು ಹಾಕಿ ಫಸ್ಟು ನೋಡಬೇಕು ಚೆನ್ನಾಗಿ ಸೋಕಾಗಿದೆ ಅಂತ ಹೇಳಿ. ಹೆಚ್ಚು ಕೂಡ ಹಾಕಬಾರ್ದು, ಇಲ್ಲಾಂದರೆ ಕೇಕೆಲ್ಲ ಬೋರ್ಡಿಂದ ಬಿಟ್ಟು ಕೆಳಗೆ ಜಾರಿ ಬರಲಿಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಆಗ್ತದೆ ಮತ್ತು ಶುಗರ್ ಸಿರಪ್ ಇಳಿದು ಹೊರಗೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸ್ವಲ್ಪ ಸ್ವಲ್ಪನೇ ಹಾಕಿ ವೆಟ್ ಮಾಡಿ ಕೊಡಬೇಕು. ಅದರ ನಂತರ ಕ್ರೀಮನ್ನು ಒಂದು ಲೇಯರಷ್ಟು ಅಪ್ಲೈ ಮಾಡಿದ ನಂತರ ಸ್ವಲ್ಪ ನಾನಿಲ್ಲಿ ಕಂಡೆನ್ಸ್ಡ್ ಮಿಲ್ಕನ್ನು ಹಾಕಿಕೊಟ್ಟಿದ್ದೇನೆ. ಕಂಡೆನ್ಸ್ ಮಿಲ್ಕನ್ನು ಈ ರೀತಿಯಲ್ಲಿ ಸ್ಪ್ರೆಡ್ ಮಾಡಿದ ನಂತರ ಆಪ್ಷನಲ್ ನಿಮಗೆ ಬೇಕಾದರೆ ಹಾಕ್ಬೋದು. ಇದು ವೈಟ್ ಕಾಂಪೌಂಡರ್ ಅಂದರೆ ಯೂಶ್ವಲಿ ಬೇ ಹೋಮ್ ಬೇಕರ್ಸ್ ಹತ್ರ ಎಲ್ಲ ಇದೆಲ್ಲ ಇರ್ತದೆ. ಈ ಚಾಕ್ಲೇಟ್ ಬದಲಿಗೆ ನೀವು Milky Bar chocolate same to same ಇದು ಮಿಲ್ಕಿ ಬಾರ್ ಚಾಕ್ಲೇಟ್ ಹಾಗೇನೆ, ಸೊ ಮಿಲ್ಕಿ ಬಾರನ್ನು ಕೂಡ ನೀವು ಹಾಕ್ಬೋದು. ಇಲ್ಲಿ ಅದನ್ನು ಹಾಕಿ ಆದ ನಂತರ ನೆಕ್ಸ್ಟ್ ಲೇಯರನ್ನು ಇಟ್ಟು ಕೊಡ್ತಾ ಇದ್ದೇನೆ. ಸ್ವಲ್ಪ ಜಸ್ಟ್ ಪ್ರೆಸ್ ಮಾಡಿ ಕೊಡಬೇಕು. ಅದಾದ ನಂತರ ಎಗೇನ್ ಅದೇ ಪ್ರೊಸೆಸನ್ನು ರಿಪೀಟ್ ಮಾಡಲಿಕ್ಕೆ ಶುಗರ್ ಸಿರಪನ್ನು ಹಾಕಿಕೊಟ್ಟು ವೆಟ್ ಮಾಡಿದ ನಂತರ ಕ್ರೀಮಿನ ಇನ್ನೊಂದು ಲೇಯರನ್ನು ಅಪ್ಲೈ ಮಾಡುವಂಥದ್ದು. ನೆಕ್ಸ್ಟ್ ಅಗೇನ್ ಕಂಡೆನ್ಸ್ ಮಿಲ್ಕನ್ನು ಹಾಕಿಕೊಟ್ಟಿದ್ದೇನೆ. ಆ ಟೈಮ್ನಲ್ಲಿ ಇದನ್ನು ಸ್ಕ್ರ್ಯಾಪರ್ ಅಂತ ಹೇಳುವಂಥದ್ದು, ಸೈಡಿಂದ ಸ್ಕ್ರೇಪ್ ಮಾಡಿ. ಈ ಒಂದು ಟೂಲ್ ನಾನೇನು ಯೂಸ್ ಮಾಡಿದ್ದೆ ಸೈಡ್ಸ್ ಸ್ಕ್ರೇಪ್ ಮಾಡಲಿಕ್ಕೆ, ಅದನ್ನು ಸ್ಕ್ರೇಪರ್ ಅಂತ ಹೇಳಿ ಹೇಳುವಂಥದ್ದು. ನೀವು ಎ ಟಿ ಎಮ್ ಕಾರ್ಡ್ ಅಂಥದ್ದು ಯಾವುದಾದ್ರೂ ವಿಸಿಟಿಂಗ್ ಕಾರ್ಡ್ಸ್ ಏನಾದರೂ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಕ್ರೀಮನ್ನು ಜಸ್ಟ್ ಟಕ್ ಮಾಡಲಿಕ್ಕೆ ಅಂತ ಹೇಳಿ ಒಳಗೆ ಲೇಯರ್ ಬೈ ಲೇಯರಲ್ಲಿ. Next last final layer top ಲೇಯರನ್ನು place ಮಾಡಿ ಕೊಟ್ಟಿದ್ದೇನೆ. ಅಗೇನ್ ನಾನು ಒಮ್ಮೆ ಈ ರೀತಿಯಲ್ಲಿ ಒಂದು ಸ್ಕ್ರೇಪರನ್ನು ಯೂಸ್ ಮಾಡ್ತಾ ಇದ್ದೇನೆ, ಯಾಕೆಂದರೆ ಕೇಕಿನ ಪೊಸಿಷನ್ ಕರೆಕ್ಟಾಗಿ ಇರಲಿ ಅಂತ ಹೇಳಿ. Next same process, sugar syrup ಹಾಕಿ ವೆಟ್ ಮಾಡಿ. ಈಗ ಸ್ವಲ್ಪ ಟಾಪಲ್ಲಿ ಹೆಚ್ಚು ಕ್ರೀಮನ್ನು ಹಾಕಿ ಕೊಡಬೇಕು, ಇಲ್ಲಾಂದರೆ ಅದನ್ನು ಕವರ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಹೆಚ್ಚು ಕ್ರೀಮನ್ನು ಹಾಕಿ ಈ ರೀತಿಯಲ್ಲಿ ಜಸ್ಟ್ ಸ್ಪ್ರೆಡ್ ಮಾಡಿ ಕೊಡಬೇಕು. ಫಸ್ಟ್ ಟೈಮಿಗಂತೂ ಯಾರಿಗೂ ಇದು ಪರ್ಫೆಕ್ಟಾಗಿ ಬರೋದಿಲ್ಲ. ಒಂದು ಫೋರ್ ಟು ಫೈವ್ ಟೈಮ್ಸ್ ಮಾಡುವಾಗ ಬರ್ಬೋದು ಮೇ ಬಿ. ನನಗೆ ಕೂಡ ತುಂಬ ಟೈಮ್ ತಗೊಂಡಿದೆ ಕಲೀಲಿಕ್ಕೆ, ಯಾರಿಗೂ ಕೂಡ ಫಸ್ಟ್ ಅಟೆಂಪ್ಟಲ್ಲೇ ಬರೋದಿಲ್ಲ, ಬಟ್ ಟ್ರೈ ಮಾಡಿದರೆ ಆಗ್ತದೆ. ಇದಕ್ಕೆ ತುಂಬ ಪೇಷನ್ಸ್ ಬೇಕು. ತುಂಬ ಅಂತ ಹೇಳಿದರೆ ಅತಿ ಹೆಚ್ಚು ಪೇಷನ್ಸ್ ಅಂತ ಹೇಳ್ಬೋದು, ಅಷ್ಟು ಪೇಷನ್ಸ್ ಬೇಕು. ಯಾಕಂದರೆ ಒಂದೇ ಸಲಕ್ಕೆ ನಾನು ನೋಡಿ ಈಗ ಎಷ್ಟು ಕೇಕ್ ಮಾಡಿದ್ದೇನೆ, ಒಂದೂವರೆ ಸಾವಿರದಷ್ಟು ಕೇಕ್ ಮಾಡಿದರೂ ಸಹ ನನಗೇ ಫಸ್ಟ್ ಟೈಮಲ್ಲಿ ಎಕ್ಸಾಕ್ಟ್ ರೌಂಡಾಗಿ ಶಾರ್ಪ್ ಎಡ್ಜಲ್ಲಿ ಶೇಪ್ ಬರೋದಿಲ್ಲ. ಸೊ ಅದು ತುಂಬಾ ಕಾಮನ್, ಏಕೆಂದರೆ ಅದೇ ಅದೇ ಇರುವಂಥದ್ದು ಅದರಲ್ಲಿ ಕೆಲಸ. ಅಷ್ಟು ಹೊತ್ತು ನಾವು ಅದಕ್ಕೆ ಟೈಮನ್ನು ಸ್ಪೆಂಡ್ ಮಾಡ್ತೇವೆ, ಬೇಕ್ ಮಾಡಿ ಅದನ್ನು ತಣ್ಣಗೆ ಮಾಡಿ ಅದರ ನಂತರ ಹೀಗೆ ಲೇಯರಿಂಗ್ ಎಲ್ಲ ಮಾಡಿ ಶೇಪ್ ಕೊಟ್ಟು ಎಲ್ಲ ಮಾಡುವಾಗ ನಮ್ಮ ಒಂದು ತುಂಬ ಎನರ್ಜಿ ಇದರಲ್ಲೇ ವೇಸ್ಟ್ ಆಗ್ತದೆ. ಸೊ ಈಗ ನೋಡಿ ಈ ರೀತಿಯಲ್ಲಿ ಸೈಡ್ಸನ್ನು ಸ್ಕ್ರೇಪ್ ಮಾಡಿ ಕೊಡ್ತಾ ಇದ್ದೇನೆ. ನೀವು ಎ ಟಿ ಎಮ್ ಕಾರ್ಡ್ಸ್ ಎಲ್ಲ ಕೂಡ ಯೂಸ್ ಮಾಡ್ಬೋದು. ಫಸ್ಟಿಗೆ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ನಾನು ಇದನ್ನೆಲ್ಲ ತಗೊಂಡಿರಲಿಲ್ಲ, ಓಲ್ಡ್ ಎ ಟಿ ಎಮ್ ಕಾರ್ಡನ್ನೇ ಯೂಸ್ ಮಾಡ್ತಾ ಇದ್ದೆ. ನೆಕ್ಸ್ಟ್ ಸೈಡಿಂದ ಈ ರೀತಿಯಲ್ಲಿ ಒಳಗೆಗೆ ಕ್ರೀಮನ್ನು ಎಳಿಬೇಕು, ಸೈಡಿಗೆ ಮಾಡಲಿಕ್ಕಿಲ್ಲ, ಬೇರೆ ಕಡೆ ತಾಗಿಸಲಿಕ್ಕಿಲ್ಲ. ತುಂಬಾ ನಾಜೂಕಾಗಿ ಇದನ್ನೆಲ್ಲ ಮಾಡಬೇಕು. ಸ್ವಲ್ಪ ಆಚೆ ಈಚೆ ಆಗಿ ಸ್ವಲ್ಪ ಪ್ರೆಸ್ ಮಾಡಿದರೂ ಕೂಡ ಕ್ರೀಮಿನ ಒಳಗೆ ಹೋಗಿಬಿಡ್ತದೆ. ಇದು ಹತ್ತಿ ಹಾಗೆ ಇರ್ತದೆ, ಹತ್ತಿ ಕೂಡ ಅಷ್ಟು ಸಾಫ್ಟ್ ಇರೋದಿಲ್ಲ, ಅಷ್ಟು ಸಾಫ್ಟ್ ಇರ್ತದೆ ಈ cream. So again and again ನಾನು ಅದೇ ರೀತಿಯಲ್ಲಿ ಎಲ್ಲೆಲ್ಲ ಗ್ಯಾಪ್ಸ್ ಇದೆ ಅದನ್ನೆಲ್ಲ ಫಿಲ್ ಮಾಡಿ ಕೊಟ್ಟು ಈ ಒಂದು ಡಿಸೈನ್ ಸ್ಕ್ರೇಪರನ್ನು ಇಟ್ಟು ಜಸ್ಟ್ ಪ್ರೆಸ್ ಮಾಡಲಿಕ್ಕಿಲ್ಲ, ಜಸ್ಟ್ ಇಟ್ಟು ಅದನ್ನು ಟರ್ನ್ ಮಾಡಿ ಡಿಸೈನನ್ನು ಮಾಡಿ ತಗೊಂಡಿದ್ದೇನೆ. ನೆಕ್ಸ್ಟ್ ಒಂದು ಇಂಪಾರ್ಟೆಂಟ್ ಪ್ರೋಸೆಸ್ ಅಂತ ಹೇಳಿದರೆ ಒಂದು ಟಿಶ್ಯೂ ಪೇಪರನ್ನು ತಗೊಂಡು ಸೈಡ್ಸನ್ನು ಕ್ಲೀನ್ ಮಾಡಿ ತಗೊಳ್ಳುವಂಥದ್ದು. ಎಡ್ಜಿಗೆಲ್ಲ ಕೂಡ ಕ್ರೀಮ್ ಆಗಿರ್ತದೆ ಬೋರ್ಡಲ್ಲಿ. ಸೊ ಬೋರ್ಡನ್ನು ಫಸ್ಟ್ ನಾವು ಕ್ಲೀನ್ ಮಾಡಿ ಇಟ್ಕೊಳ್ಬೇಕು, ಆಗನೇ ಒಂದು ನೀಟ್ ಆ್ಯಂಡ್ ಟೈಡಿಯಾಗಿ ಕಾಣುವಂಥದ್ದು, ಪ್ರೆಸೆಂಟೇಬಲ್ ಆಗುವಂಥದ್ದು ಕೇಕ್. ಸೊ ಇಲ್ಲಿ ನಾನು ನೂರನ ಎಂಟು ನಂಬರ್ ನೋಸಲನ್ನು ತಗೊಂಡಿದ್ದೇನೆ. ಯಾವುದು ಬೇಕಾದರೂ ತಗೊಳ್ಬೋದು, ನನಗೀಗ ಮೇಲೆ ಸಿಕ್ಕಿದ್ದಿದೆ ಹಾಗಾಗಿ ಇದನ್ನೇ ತಗೊಂಡಿದ್ದೇನೆ. ನಿಮಗೆ ಇಷ್ಟ ಬರುವಂಥ ನೋಸಲನ್ನು ತಗೊಳ್ಬೋದು. ನೋಸಲ್ ಇಲ್ಲದೆ ಕೂಡ ನಿಮಗೆ ಜಸ್ಟ್ ಈ ರೀತಿ ಒಂದು ಪೈಪಿಂಗ್ ಬ್ಯಾಗಲ್ಲಿ ಕ್ರೀಮನ್ನು ಹಾಕಿ ಏನು ಬೇಕಾದರೂ ಡಿಸೈನ್ ಮಾಡ್ಬೋದು, ಅಥವಾ ಒಂದು ನಾಲ್ಕು ಚೆರಿಯನ್ನು ಕೂಡ ಇಟ್ಟುಕೊಡ್ಬೋದು. ನಾನು ನಿಮಗೆ ತೋರಿಸಲಿಕ್ಕೆ ಅಂತ ಹೇಳಿ ಜಸ್ಟ್ ಒಂದು ಡಿಸೈನನ್ನು ಮಾಡ್ತೇನೆ. ಇಷ್ಟೇ ಮಾಡಿ ಕೂಡ ನೀವು ಕೇಕನ್ನು ತಿನ್ಬೋದು, ಏನು ತೊಂದರೆ ಇಲ್ಲ. ಹೀಗೇ ತಿನ್ನಲಿಕ್ಕೆ ಆಗೋದಿಲ್ಲ, ಅಟ್ಲೀಸ್ಟ್ ಒಂದು ನಾಲ್ಕರಿಂದ ಐದು ಗಂಟೆ ಆದರೂ ಸೆಟ್ ಆಗಬೇಕು, ಅಥವಾ ಓವರ್ ನೈಟ್ ಆದರೆ ಬೆಸ್ಟ್, ತುಂಬಾ ಒಳ್ಳೆ ಟೇಸ್ಟ್ ಬರ್ತದೆ. ಓವರ್ ನೈಟ್ ಯಾವಾಗಲೂ ಕೇಕನ್ನು ಹಿಂದಿನ ದಿನ ಮಾಡಿಟ್ಟು ನೆಕ್ಸ್ಟ್ ದಿನ ಕಟ್ ಮಾಡಬೇಕು. ಸೊ ಇಲ್ಲಿ ನಾನು ಒಂದು ಡಿಸೈನನ್ನು ಮಾಡಿ ಕೊಡ್ತಾ ಇದ್ದೇನೆ, ಸಿಂಪಲ್ ಡಿಸೈನ್. ಸೇಮ್ ನೋಸಲನ್ನು ಬಳಸಿ ನಾನಿಲ್ಲಿ ಕೆಳಗೆ ಚಿಕ್ಕ ಚಿಕ್ಕ ಫ್ಲವರ್ಸನ್ನು ಕೂಡ ಮಾಡಿ ಕೊಡ್ತಾ ಇದ್ದೇನೆ. ಇದು ಕಂಪ್ಲೀಟ್ಲಿ ಆಪ್ಷನಲ್, ಬೇಕಾದರೆ ಮಾತ್ರ ಮಾಡಿದರೆ ಆಯಿತು. ಈಗ ನಮ್ಮ ಬ್ಯೂಟಿಫುಲ್ ಆಗಿರುವಂತಹ ಕೇಕ್ ರೆಡಿಯಾಗಿದೆ. ಎಷ್ಟೊಂದು ಚೆಂದ ಕಾಣ್ತಾ ಇದೆ ಅಲ್ಲ. ಇಷ್ಟನ್ನು ಮಾಡಿ ತೆಗೆಯುವಾಗ ನಮ್ಮ ತುಂಬ ಟೈಮ್ ವೇಸ್ಟ್ ಆಗ್ತದೆ. ನಮ್ಮ ಒಂದು ಫಿನಿಶಿಂಗ್ ಬರಲಿಕ್ಕೆ, ಎಷ್ಟು ಚಂದ ಕಾಣಲಿಕ್ಕೆ ನಾವು ಎಷ್ಟು ಗಂಟೆಗಳ ಕಾಲ ಈ ಒಂದು ಕೇಕ್ನ ಹಿಂದೆ ಸ್ಪೆಂಡ್ ಮಾಡ್ತೇವೆ ಅಂತ ಹೇಳಿ ಹೋಮ್ ಬೇಕರ್ಸಿಗೆ ಗೊತ್ತಿರ್ಬೋದು. ಸೊ ಯಾರು ಕೂಡ ಡಿಸ್ ಸುಮ್ಮನೆ ಸುಮ್ಮನೆ ಡಿಸ್ಕೌಂಟ್ ಕೇಳುವಂಥದ್ದು, ಬಾರ್ಗೇನ್ ಮಾಡುವಂಥದ್ದು, ಹಾಕುವಾಗ ಹಣ ಕಡಿಮೆನೇ ಹಾಕುವಂಥದ್ದು, ಇದನ್ನೆಲ್ಲ ಮಾಡಬೇಡಿ ಯಾವುದೇ ಹೋಮ್ ಬೇಕರ್ಸ್ ಹತ್ರ. ನನ್ನ ಹತ್ರ ಅಂತಲ್ಲ, ಯಾವುದೇ ಹೋಮ್ ಬೇಕರ್ಸ್ ಹತ್ರ ನಾವು ಅಷ್ಟು ಕ್ಲೀನಾಗಿ ನಮ್ಮ ಅಷ್ಟೊಂದು ಟೈಮನ್ನು ಕೊಟ್ಟು ಮಾಡಿಕೊಡುವಂಥದ್ದು. ಸೊ ನಮಗೆ ಬೇಕಾದಂತಹ ಪ್ರತಿಫಲ ಅದಕ್ಕೆ ನೀವು ಕೊಡಲೇಬೇಕು. ಈಗ ನೋಡಿ, ಚೆರಿ ಇಟ್ಟ ಕೂಡಲೇ ಎಷ್ಟು ಚಂದ ಕಾಣ್ತಾ ಇದೆ ಅಂತ ಹೇಳಿ. ಸೊ ಇದೊಂದು ಆರ್ಡ್ರ್ ಕೇಕ್. ಇದರಲ್ಲಿ ನಾನು ಹೆಸರು ಬರೆದು ತೋರಿಸೋದಿಲ್ಲ, ಹೆಸರನ್ನು ಬರೀಲಿಕ್ಕೆ ಇದು ಸೆಟ್ ಆಗಬೇಕು, ಹಾಗಾಗಿ ಸೊ ಇಷ್ಟನ್ನು ಮಾಡಿ ಒಂದು ಓವರ್ ನೈಟ್ ನಾನು ಸೆಟ್ ಮಾಡಿ ನಾಳೆ ಅವರಿಗೆ ಕೊಡ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತದೆ ಅಂತ ಹೇಳಿ ಭಾವಿಸ್ತೇನೆ. ಫುಲ್ ಡೀಟೇಲ್ಡ್ ಇಲ್ಲ, ಸಾರಿ, ಬಟ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇಲ್ಲಿ ನಾನು ವೆಯ್ಟನ್ನು ತೋರಿಸ್ತೇನೆ. ಇದು ಹಾಫ್ ಕೆ ಜಿ ಕೇಕ್. ಕೇಕನ್ನು ಇಟ್ಟ ಕೂಡಲೇ ಇಲ್ಲಿ ನೋಡ್ಬೋದು ನೀವು ಆರುನೂರ ಎಂಬತ್ನಾಲ್ಕು ಗ್ರಾಮ್. ಹೋಮ್ ಬೇಕರ್ಸ್ ಹತ್ರ ತಗೊಂಡ್ರೆ ನಿಮಗೆ ಬೇಕರಿಯಲ್ಲಿ ತಗೊಂಡ್ರೆ ನಾನ್ನೂರ ತೊಂಬತ್ತು, ನಾನ್ನೂರ ಎಂಬತ್ತು ಆ ರೀತಿಯಲ್ಲಿ ಸಿಗುವಂಥದ್ದು half K G cake. But home bakers ಹತ್ರ ತಗೊಳ್ಳುವಾಗ ಜಾಸ್ತಿನೇ ಸಿಗ್ತದೆ. ಬೋರ್ಡನ್ನು ಇಟ್ಟಿದ್ದೇನೆ ಒಂದು. So sixty grams at least ನಿಮಗೊಂದು hundred to hundred twenty grams ಆದರೂ ಎಕ್ಸ್ಟ್ರಾ ಸಿಕ್ಕೇ ಸಿಗ್ತದೆ. ಮೇ ಬಿ ಎಲ್ಲರ ಹತ್ರ ಸಿಗಲಿಕ್ಕಿಲ್ಲ, ಬಟ್ ನಾನು ಅಷ್ಟು ಎಲ್ ಎಲ್ಲ ಕೇಕ್ಸಲ್ಲಿ ಕೂಡ ನಿಮಗೆ ಜಾಸ್ತಿನೇ ಸಿಗ್ತದೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೂ ಟ್ರೈ ಮಾಡೋದನ್ನು ಮರಿಬೇಡಿ. ಟ್ರೈ ಮಾಡಿ ನೋಡಿ. ಬಿಸ್ನೆಸ್ ಸ್ಟಾರ್ಟ್ ಮಾಡೋರಿದ್ದರೆ ನೀವು ಕೂಡ ಮಾಡಿ. ಕೇಕ್ ವಿಡಿಯೋಸನ್ನು ಮಾಡಿ ಹಾಕೋದು ಮಾತ್ರ ನನಗೆ ತುಂಬಾ ಕಷ್ಟ ಆಗ್ತದೆ. ಸೊ ಸ್ವಲ್ಪ ಟೈಮ್ ತಗೊಂಡೆ. Thank you so much for watching.